Akashvani Mangaluru. Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ನಾಲ್ಕನೆಯ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು doctor Arun Kumar S R.
Mangaluru ವಿಶ್ವವಿದ್ಯಾನಿಲಯ ಮೈಸೂರಿಗೆ ಸಂಯೋಜಿತ ಆಗಿದ್ದಾಗ ನೀವು ಪ್ರಥಮ ರ್ಯಾಂಕ್ ತಗೊಂಡವರು.
ಹ್ಞೂ
ಅದಷ್ಟು ಇದ್ದಾಗಲೂ ಕೂಡ ಉದ್ಯೋಗದ ಸಂದರ್ಭದಲ್ಲಿ ನಿಮಗೆ ಸ್ವಲ್ಪ ಕಷ್ಟ ಆಗಿದೆ ಅನ್ನೋದನ್ನು ನೀವು ಹೇಳಿದ ನೆನಪು ನನಗೆ.
ಹ್ಞೂ ಹೌದು ಹೌದು ಹೌದು
ಅದು ಹೇಗೆ, ಅದು ಯಾವ ರೀತಿ, ಮೊದಲ ಉದ್ಯೋಗ ಎಲ್ಲಿ ಮಾಡಿದ್ರಿ, ಸಂದರ್ಶನಗಳು ಇತ್ಯಾದಿ ಇತ್ಯಾದಿಗಳ ಬಗ್ಗೆ ಒಂದು.
ಹಾಂ. ನನಗೆ ಮೊದಲಿಗೆ ಸರ್ಕಾರಿ ಕಾಲೇಜು ಮಂಗಳೂರು, ಈಗ ಅದು ಯೂನಿವರ್ಸಿಟಿ ಕಾಲೇಜ್ ಅಂತ ಹೆಸರು ಆಗಿದೆ ಅದಕ್ಕೆ, ವಿಶ್ವವಿದ್ಯಾನಿಲಯ ಕಾಲೇಜು. ಆವಾಗ ಸರ್ಕಾರಿ ಕಾಲೇಜ್ ಆಗಿತ್ತು. ಅಲ್ಲಿ ನನ್ನ ಸರಕಾರಿ ಸೇವೆ ಪ್ರಾರಂಭ ಆದಂತಹದ್ದು ಅಲ್ಲಿ. ನಾನು ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ನಾನು ತಾತ್ಕಾಲಿಕ ಅಧ್ಯಾಪಕನಾಗಿ ಹೋದಾಗ ಮೊದಲ ತರಗತಿ ಐಚ್ಛಿಕ ಕನ್ನಡ ತರಗತಿ ಶಬ್ದಮಣಿ ದರ್ಪಣ ಪಾಠ ಮಾಡಿದ್ದೆ.
ಓ,
ನಾನು ಹೋದ ದಿವಸ ಆ ಅವಧಿ ನನಗಿತ್ತು. ಅಮೃತ ಸೋಮೇಶ್ವರ ಹೇಳಿದ್ರು, ನೀವು ಹೋಗಿ, ನೀವು ಶಬ್ದಮಣಿ ದರ್ಪಣ ಮಾಡಿ ಮಾಡಿ ಹೋಗಿ ಹೋಗಿ ಪಾಠಕ್ಕೆ ಹೋಗಿ ಅಂತ ಹೇಳಿದರು.
ಅಮೃತ ಸೋಮೇಶ್ವರ ಅವರ ಮುಖ್ಯಸ್ಥರು,
ಅಮೃತ ಸೋಮೇಶ್ವರು ಅವರು ಮುಖ್ಯಸ್ಥರು, ತಾಳ್ತಜೆಯವರು ಇದ್ದರು. ಹಾಗೆ ಅಲ್ಲಿ ಹೋಗಿ ಪಾಠ ಮಾಡಿದೆ. ಪಾಠ ಮಾಡಿದ್ದಂದರೆ ಕೆಲವು ವ್ಯಾಕರಣಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು, ಹಿನ್ನೆಲೆ ವಿಷಯಗಳನ್ನೆಲ್ಲ ಹೇಳಿದೆ. ಮತ್ತು ಅಲ್ಲಿ ನಾಮ ಪ್ರಕರಣದಿಂದ ನಾನು ಪಾಠ ಮಾಡಿದ್ದು ನೆನಪಿದೆ ನನಗೆ, ಶಬ್ದಮಣಿ ದರ್ಪಣ ಪರೀಕ್ಷೆಗೆ ಇದ್ದಷ್ಟು ಭಾಗ. ಆಮೇಲೆ ಇಲ್ಲಿ ಎಲ್ಲಿ ಸರ್ಕಾರಿ ಕಾಲೇಜಿನಲ್ಲಿ ನಾನು ಪ್ರಥಮ ತರಗತಿಗೆ ಹೋದಾಗ ಅಲ್ಲಿ ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಹೇಳಿದರು, ನೋಡಿ ನೀವೆಲ್ಲ ಹೊಸಬರು, ಹೊಸಬರನ್ನು ಎಲ್ಲ ಕ್ಲಾಸ್ಗಳಿಗೆ ಕಳಿಸುವ ಹಾಗಿಲ್ಲ, ಮೇಜರ್ ಕ್ಲಾಸ್ಗಳಿಗೆ ನೀವು ಹೊಸಬರು ಹೋಗಬಾರದು, ಅನುಭವ ಆಗಬೇಕು, ಮತ್ತೆ ಹೋಗಬೇಕು ಅಂಥೇಳಿ.
ಸರ್ಕಾರಿ ಕಾಲೇಜ್.
ಅಲ್ಲಿ ಮಂಗಳೂರು ಗೌರ್ಮೆಂಟ್ ಕಾಲೇಜಲ್ಲಿ ಇರುವಷ್ಟು ಸಮಯ ನಾನು ಐಚ್ಛಿಕ ಕನ್ನಡ ತರಗತಿಗಳಿಗೆ ಹೋಗಲಿಲ್ಲ.
ಓ,
ಪಿ ಯು ಸಿ ಮತ್ತು ಬೇರೆ ಭಾಷಾ ಪಾಠ, ನನಗೆ ಯಾವುದಾದ್ರೇನು, ಪಾಠ ಮಾಡುವವನಿಗೆ ಯಾವುದಾದ್ರೇನು.
ಅಷ್ಟೆ.
ಆಮೇಲೆ ನಾನೇ ಪ್ರಾಂಶುಪಾಲನಾಗಿಯೂ ಅಧ್ಯಾಪಕನಾಗಿಯೂ ಇದ್ದಂಥ ಕಾಲೇಜುಗಳಲ್ಲಿ ಎಲ್ಲ ಸರ್ಕಾರಿ ಕಾಲೇಜುಗಳು, ಎಲ್ಲಿಯೂ ಐಚ್ಛಿಕ ತರಗತಿಯೇ ಇಲ್ಲ.
ಹೌದು,
ಅಲ್ಲಿ ಐಚ್ಛಿಕ ತರಗತಿ ಪಾಠ ಮಾಡುವಂಥ ಅವಕಾಶಗಳು ಸಿಕ್ಕಲಿಲ್ಲ. ಆಮೇಲೆ ನಾನು ಹಿರಿಯಡ್ಕ ಕಾಲೇಜಿನಲ್ಲಿ ಪ್ರಥಮ ಪ್ರಾಂಶುಪಾಲನಾಗಿ ಆ ಕಾಲೇಜಿನಲ್ಲಿ ಹತ್ತು ವರ್ಷ ಇದ್ದೆ. ಅಲ್ಲಿ ಐಚ್ಛಿಕ ಕನ್ನಡ ಆಗಬೇಕು ಅಂತ ಹೇಳಿ ನಾನೇ ಪ್ರಿನ್ಸಿಪಾಲ್ನಾದ್ದರಿಂದ ಐಚ್ಛಿಕ ಕನ್ನಡ ಇತ್ಯಾದಿಯನ್ನೆಲ್ಲ ಅಲ್ಲಿ ತೊಡಗಲಾಯಿತು. ಆದರೆ ನಾನು ಪ್ರಿನ್ಸಿಪಾಲ್ ಅಲ್ವಾ, ನನಗೆ ಕೆಲವೇ ತರಗತಿಗಳಿಗೆ ಹೋಗಲಿಕ್ಕಾಗೋದು.
ಅವಕಾಶ. ಹೌದು,
ಮತ್ತು ನನ್ನ ಉದ್ದೇಶ ಏನಿತ್ತಂದರೆ ಎಲ್ಲ ವಿದ್ಯಾರ್ಥಿಗಳ ಪರಿಚಯ ಆಗಬೇಕಾದ್ರೆ ನಾವು ದೊಡ್ಡ ತರಗತಿಗಳಿಗೆ ಹೋಗಬೇಕು, ಕೇವಲ ಐಚ್ಛಿಕ ತರಗತಿಯನ್ನು ಮಾತ್ರ ಇಟ್ಕೊಂಡ್ರೆ ಸಾಕಾಗುವುದಿಲ್ಲ. ಆದ್ದರಿಂದ ಎಲ್ಲ ಹೆಚ್ಚಿನ ಎಲ್ಲ ತರಗತಿಗಳಿಗೂ, ಹೆಚ್ಚು ಜನ ಇರುವ ತರಗತಿಗಳಿಗೆ ನಾನು ಹೋಗಬೇಕಾಯ್ತು. ಭಾಷಾ ಪಾಠ ಅದನ್ನು ಮಾಡಿದೆ. ನನಗೆ ಅದು ಯಾವುದಾದರೂ ತೊಂದರೆ ಇಲ್ಲ. ಶಬ್ದಮಣಿ ದರ್ಪಣ, ನಮಗೆ ಶಬ್ದಮಣಿ ದರ್ಪಣ ಪಾಠ ಮಾಡಿದವರು ತಾಳ್ತಜ ವಸಂತಕುಮಾರ್ ರೀ ಯಾವ ಡಿಗ್ರಿಯಲ್ಲಿ. ಆಮೇಲೆ ಐಚ್ಛಿಕ ವ್ಯಾಕರಣ ಮತ್ತು ಭಾಷಾಶಾಸ್ತ್ರ ಐಚ್ಛಿಕ ಎಮ್ ಎಯಲ್ಲಿ ಓದುವಾಗ ನಾನು ಪ್ರಾದೇಶಿಕ ಅಧ್ಯಯನ ತೆಕ್ಕೊಳ್ಳಬೇಕಾಯಿತು. ನೀವು ಪ್ರಾದೇಶಿಕ ಅಧ್ಯಯನ ತೆಕ್ಕೊಳ್ಳಿ ಅಂತ ವಿವೇಕರೈಗಳು ಹೇಳಿದರು. ಹೊಸ ಸಬ್ಜೆಕ್ಟ್ ಇದು, ಹೊಸ ಸಬ್ಜೆಕ್ಟು, ಇದನ್ನು ತೆಕ್ಕೊಳ್ಬೋದು ಅಂತೇಳಿ. ಅಂದರೆ ಅವರಿಗೆ ನಾನು ಅದನ್ನು ಓದಬೇಕು ಅಂತ ಒಂದು ಅಪೇಕ್ಷೆ ಇತ್ತೋ ಏನೋ, ನಾನು ಆಯಿತು ಅಂತ ಹೇಳಿದೆ. ಆವಾಗ ನಾನು ಒಂದು ಷರತ್ತ ಹೇಳಿದೆ, ವ್ಯಾಕರಣ ಮತ್ತು ಭಾಷಾಶಾಸ್ತ್ರ ಪಾಠವು ಇದು ಒಟ್ಟಿಗೆ ಆಗೋದು ಐಚ್ಛಿಕ, ಆದ್ದರಿಂದ ಒಂದು ಬದಿಯಲ್ಲಿ ಆ ಪಾಠ ಆಗ್ತದೆ, ಒಂದು ಬದಿಯಲ್ಲಿ ಈ ಪಾಠ ಆಗ್ತದೆ.
ಹೌದು ಹೌದು.
ಆದರೆ ನೀವು ಟೈಮ್ ಟೇಬಲ್ನಲ್ಲಿ ವ್ಯತ್ಯಾಸ ಮಾಡಿ ಅದು ಬೇರೆ ಬೇರೆ ಸಮಯದಲ್ಲಿ ಆದರೆ ನಾನು ಆ ಪಾಠವನ್ನು ಕೇಳ್ಬೋದು ಅಂತ.
ಓ,
ಹಾಗೆ ಸುಬ್ರಹ್ಮಣ್ಯ ಭಟ್ರು ತೆಗೆದುಕೊಳ್ತಾ ಇದ್ದ ವ್ಯಾಕರಣ ಭಾಷಾಶಾಸ್ತ್ರ ತರಗತಿಗಳಿಗೂ ನಾನು ಹಾಜರಾಗ್ತಾ ಇದ್ದೆ, ವಿವೇಕರೈಗಳ ಈ ತರಗತಿಗಳಿಗೂ ಹಾಜರಾಗ್ತಾ ಇದ್ದೆ. ಹಾಗೆ ಎರಡೂ ತರಗತಿಗಳಿಗೆ ನಾನು ಹೆಚ್ಚುವರಿ ತರಗತಿ ನಿಜವಾಗಿ ಆ ತರಗತಿಗಳಿಗೂ ಹಾಜರಾಗ್ತಾ ಇದ್ದೆ.
ಹೆಚ್ಚುವರಿ ಬ ಇದು ವ್ಯಾಕರಣ
ಮತ್ತು ಸ್ವಲ್ಪ ಮಟ್ಟಿಗೆ ಶಬ್ದಮಣಿ ದರ್ಪಣ ಇತ್ಯಾದಿ ಎಲ್ಲ ಸ್ವಾಧ್ಯಾಯ ಇತ್ಯಾದಿಗಳು.
ಸ್ವಾಧ್ಯಾಯ.
ಆದ್ದರಿಂದ ಆ ಕಾರಣದಿಂದಲೇ ಮತ್ತೆ ನನಗೆ ತೆಕ್ಕುಂಜ ಗೋಪಾಲಕೃಷ್ಣ ಭಟ್ರ ಕೇಶಿರಾಜ ದರ್ಪಣವನ್ನು ಸಂಪಾದಿಸುವಂಥ ಒಂದು ಭಾಗ್ಯ ಬಂತು, ಅವಕಾಶ ಬಂತು.
ಹೌದು
ಆವಾಗಲೂ ಶಬ್ದಮಣಿ ದರ್ಪಣವನ್ನು ಅಧ್ಯಯನ ಮಾಡುವಂಥ ಅವಕಾಶ ಬಂತು. ಹೀಗೆ ಮತ್ತು ಶಬ್ದಮಣಿ ದರ್ಪಣ ಪಾಠ ಮಾಡುವ ವಿಷಯ ನೀವು ಈಗಾಗಲೇ ನನ್ನ ಪರಿಚಯ ಹೇಳುವಾಗ ಹೇಳಿದ್ರಿ, ಅದು ಆಗಿದೆ.
ಹೌದು, ಹೇಳಿದೆ.
ಇಂಥದ್ದೆಲ್ಲ ಆಗಿದೆ ಬಹಳಷ್ಟು.
ಸೊ ಏನು ತುಳು ನಿಘಂಟು ಯೋಜನೆಗೆ ಸೇರಿಕೊಂಡ್ರಿ, ನಿಮಗಲ್ಲಿ ಒಂದು ವಿಶೇಷವಾದ ಆವರಣ ಸೃಷ್ಟಿಯಾಯಿತು.
ಹೌದು,
ಒಂದು ತುಳುವಿನ ವಿಷಯ, ಇನ್ನೊಂದು ಸಂಪರ್ಕಗಳು, ಈಗ ಸ ಗ್ರಂಥ ಸಂಪಾದನೆಗೆ ಬೇಕಾದಂಥ ವಿಷಯಗಳು ಇತ್ಯಾದಿ ಇತ್ಯಾದಿಗಳು.
ಹಾಂ, ಹ್ಞೂ,
ಅದರಲ್ಲಿ ವಿಶೇಷವಾಗಿ ವೆಂಕಟರಾಜ ಪುಣಚಿತ್ತಾಯರು, ಏರಿಯರು, ಇಂಥವರೆಲ್ಲ ನಿಮ್ಮ ಹತ್ತಿರಕ್ಕೆ ಬರ್ ಬಂದರು.
ಹೌದು ಹೌದು, ಹ್ಞೂ, ಹೌದು,
ಈ ತುಳು ನಿಘಂಟು ಯೋಜನೆಗೆ ಸೇರಿಕೊಂಡಾಗ ನಿಮ್ಮ ಎಮ್ ಎ ಒಂದು ಆವರಣ ಇದೆಯಲ್ಲ, ಅದಕ್ಕಿಂತ ಭಿನ್ನವಾದ ಆವರಣ ನಿಮಗೆ ಹೇಗೆ ಲಭಿಸಿತು?
ಹ್ಞೂ ಹ್ಞೂ,
ಈಗ ಎಮ್ ಎಯಲ್ಲಿ ಪ್ರಾದೇಶಿಕ ಅಧ್ಯಯನ ನೀವು ತಗೊಂಡದ್ದು, ಆದರೂ ಗ್ರಂಥ ಸಂಪಾದನೆ ಸಂದರ್ಭಕ್ಕೆ ಬಂದಾಗ ಪುಣಚಿತ್ತಾಯರ ಅನುಭವ ನಿಮಗೆ ಅಲ್ಲಿ ಸಿಗಲಿಲ್ಲ, ಇಲ್ಲಿ ಸಿಕ್ಕಿತು.
ಹೌದು ಹೌದು, ಹ್ಞೂ ಹ್ಞೂ ಹ್ಞೂ, ಇಲ್ಲ, ಹ್ಞೂ.
ಅಲ್ಲಿ ಸಿಕ್ಕಿದಂಥ ಅನುಭವಕ್ಕೂ ಪುಣಚಿತ್ತಾಯರ ಒಂದು ವಿಶೇಷವಾದ ಅನುಭವಕ್ಕೂ ವ್ಯತ್ಯಾಸಗಳನ್ನು ನೀವು ಹೇಗೆ ಗಮನಿಸಿದ್ರಿ ಮತ್ತು ಅದನ್ನು ಹೇಗೆ ಅಳವಡಿಸ್ಕೊಂಡ್ರಿ?
ಅಲ್ಲಿ ಬಹಳ ವ್ಯತ್ಯಾಸಗಳು ಅಂತಲ್ಲ, ಈ ಎಲ್ಲದೂ ನನ್ನ ಅನುಭವ ಕೋಶಕ್ಕೆ ಪೂರಕವಾಗಿ ಸೇರಿಕೊಂಡವು ಅಂತ ಹೇಳುವಂಥದ್ದನ್ನು ಹೇಳಬೇಕು.
ಹ್ಞೂ, ಪೂರಕವಾಗಿ.
ಗ್ರಂಥ ಸಂಪಾದನೆಯ ಮೂಲ ವಿಷಯಗಳನ್ನು ಹೇಳಿದವರು ಪ್ರೊಫೆಸರ್ ವರದರಾಜರಾವ್ ಅವರು.
ವರದರಾಯರೇ, ಹೌದು
ಆಮೇಲೆ ಪುಣ್ಚಿತ್ತಾಯರು ನಾನು ತುಳು ನಿಘಂಟುವಿಗೆ ಸೇರುವ ಸಮಯದಲ್ಲಿ ಅವರು ಕಾವೇರಿ ಕಾವ್ಯವನ್ನು ಸಂಪಾದನೆ ಮಾಡ್ತಾಯಿದ್ದರು.
ಹೌದು
ಒಂದು ಕಾವ್ಯ ಶ್ರೀ ಭಾಗವತ ಎಂಬಂತಹದ್ದು, ನಿಜವಾಗಿ ಅದು ಶ್ರೀ ಭಾಗವತಾರ್ಥ ಅಂತ ಆ ಪುಸ್ತಕದ ಹೆಸರು, ಗ್ರಂಥದ ಹೆಸರು. ಪಳಂತುಳು ಅಂತ ಹೇಳಿದ್ರಲ್ಲ, ಹಳೆಯ ತುಳು.
ಹೌದು, ಬಳಂತೂರು, ಹಳೆಯ ತುಳು.
ಆ ತುಳುವಿನ ಮೊದಲ ಉಪಲಬ್ಧ ಗ್ರಂಥ ಶ್ರೀ ಭಾಗವತ ಅಂತ ಬರೋದನ್ನು ಪ್ರಕಟಿಸಿದ್ದು ಶ್ರೀ ಭಾಗವತ ಅಂತ, ಶ್ರೀ ಭಾಗವತಾರ್ಥ ಅಂತ ಅಲ್ಲಿ ಅದರಲ್ಲಿ ಪುಸ್ತಕದ ಒಳಗಿರುವಂತಹದ್ದು. ಇರಲಿ, ಭಾಗವತ ಮೊದಲು ಸಿಕ್ಕಿದಂತಹದ್ದು. ಅದನ್ನು ಅಷ್ಟೋ ಇಷ್ಟೋ ನೋಡಿಕೊಂಡಿದ್ದೆ ನಾನು. ಆವಾಗಲೇ ಪುಸ್ತಕ ಕೊಂಡುಕೊಂಡಿದ್ದೆ, ಇದೊಂದು ತುಳುವಿಂದು ವಿಶೇಷವಾದಂತಹದ್ದು ಬೇಕು ಅಂತ ಹೇಳಿ. ವಿಶೇಷ ಅಧ್ಯಯನ ಮಾಡುವಂತಹ ಅವಕಾಶ ಆಗ ಆಗಲಿಲ್ಲ. ನಾನು ತುಳು ನಿಘಂಟುವಿಗೆ ಸೇರಿದ ಕೂಡಲೇ ತುಳು ನಿಘಂಟು ಸಂಪಾದಕರು ಡಾಕ್ಟರ್ ಯು ಪಿ ಉಪಾಧ್ಯಾಯರು ನನಗೆ ಕೊಟ್ಟ ಕೆಲಸ ಶ್ರೀಭಾಗವತ ಕೃತಿಯಿಂದ ಶಬ್ದಗಳನ್ನು ಹೆಕ್ಕಬೇಕು ಅಂತ. ಶಬ್ದ ಮತ್ತು ಉದಾಹರಣೆಗಳು, ತುಳು ಶಬ್ದಗಳು.
ತುಳು ಶಬ್ದ. ಹೌದು.
ತುಳು ಶಬ್ದ ಮಾತ್ರ ಅಲ್ಲ, ಈಗ ತುಳುವಿನಲ್ಲಿ ಪ್ರಯೋಗಗೊಂಡ ಎಲ್ಲ ಶಬ್ದಗಳು, ಸಂಸ್ಕೃತ ಶಬ್ದಗಳು ಇವೆ, ಸಂಸ್ಕೃತದ ರೂಪಾಂತರಗೊಂಡಂಥ ಶಬ್ದಗಳು ಇವೆ, ತದ್ಭವ ಶಬ್ದಗಳು ಇವೆ, ಇಂಥದ್ದನ್ನೆಲ್ಲ ಆ ಶಬ್ದಗಳನ್ನು ಮತ್ತು ಆ ಶಬ್ದ ಉಪಯೋಗವಾದ ಸಂದರ್ಭ, ವಾಕ್ಯ.
ಓ
ಈಗ ನಿಘಂಟುವಿನಲ್ಲಿ ಉದಾಹರಣೆ ಕೊಡುವಾಗ ಈಗ ಮುಖ್ಯ ಶಬ್ದವನ್ನು ಕೊಟ್ಟು ಅದರ ಅರ್ಥವನ್ನು ಬರೆದು ಉದಾಹರಣೆಯನ್ನು ಕೊಡಬೇಕಲ್ಲ.
ಹೌದು
ಭಾಗವತದ ಉದಾಹರಣೆಯನ್ನು ಕೊಡುವ ಹಾಗೆ ಆ ಇಡೀ ವಾಕ್ಯವನ್ನು ತೆಗಿಬೇಕು ಮತ್ತು ಆ ವಾಕ್ಯದ ಅರ್ಥವನ್ನು ಬರೀಬೇಕು. ಈಗ ಪುಣಚಿತ್ತಾಯರು ಅರ್ಥ ಬರೆದಿದ್ದಾರೆ, ಅರ್ಥ ಅಂದರೆ ಟಿಪ್ಪಣಿಗಳನ್ನು ಬರೆದಿದ್ದಾರೆ, ಪೂರ್ ಪೂರ್ಣವಾಗಿ ಅನುವಾದ ಮಾಡಿ ಬರೆದಂಥದ್ದಲ್ಲ, ಟಿಪ್ಪಣಿಗಳನ್ನು ಬರೆದ ಆ ಟಿಪ್ಪಣಿಗಳ ಆಧಾರದಿಂದ ಆ ವಾಕ್ಯದ ಅರ್ಥವನ್ನು ಅಥವಾ ಉದ್ಧರಿಸಿದಂಥ ಆ ವಾಕ್ಯ ಖಂಡ, ವಾಕ್ಯದ ತುಣುಕು, ಅದರ ಅರ್ಥವನ್ನು ಬರಿಬೇಕು.
ಹೌದು, ಒಂದು ಪೀಸ್.
ಹಾಗೆ ಆ ಕೆಲಸವನ್ನು ನಾನು ಮಾಡಿದೆ. ಚೀಟಿಗಳಲ್ಲಿ ಬರೆದಿರಿಸಬೇಕು, ಆಮೇಲೆ ಅದನ್ನು ಅಕಾರಾದಿಯಾಗಿ ಜೋಡಿಸಬೇಕು, ಆಮೇಲೆ ಆ ಎಲ್ಲ ಶಬ್ದಗಳ ಮಧ್ಯ ಮಧ್ಯದಲ್ಲಿ ಅದು ಎಲ್ಲಿ ಬರ್ತದೋ ಅಲ್ಲಿಗೆ ಅಕಾರಾದಿ ಪ್ರಕಾರ ಜೋಡಿಸಬೇಕು. ಹೀಗೆ ಆಗ ಕಂಪ್ಯೂಟ್ರ್ ಇನ್ನೂ ಬಂದಿರಲಿಲ್ಲ, ಎಲ್ಲ ಚೀಟಿಗಳನ್ನು ಮಾಡುವಂಥದ್ದಾಗಿತ್ತು. ಹಾಗೆಯೇ ನನಗೆ ತುಳು ಭಾಗವತದ ಶಬ್ದಗಳನ್ನು ಹೆಕ್ಕುವಂಥ ಒಂದು ದೊಡ್ಡ ಕೆಲಸ ನನಗೆ ಸಿಕ್ಕಿತು. ಹಾಗೆ ನನಗೀಗ ಪಳಂತುಳುವಿನ ಹೆಚ್ಚಿನ ಪರಿಚಯ ನನಗೆ ಆಗಾಯಿತು. ನಾನು ತುಳು ನಿಘಂಟುವಿಗೆ ಸೇರಿದಾಗ ಪುಣಚಿತಾಯರು ಕೆಲವು ದಿವಸ ಉಡುಪಿಯಲ್ಲಿಯೇ ಇದ್ದರು, ನಮ್ಮ ಮನೆಗೂ ಬಂದಿದ್ದರು ಒಂದು ಸಲ. ಅವರು ಕಾವೇರಿ ಕಾವ್ಯವನ್ನು ಸಂಪಾದನೆ ಮಾಡ್ತಾಯಿದ್ರು. ಅದೊಂದು ತ್ರುಟಿತ, ಅದರ ಆದಿ ಸಿಕ್ಕಲಿಲ್ಲ, ಮಧ್ಯದಲ್ಲಿ ಕೆಲವು ಭಾಗ ಸಿಕ್ಕಲಿಲ್ಲ, ಕೊನೆ ಸಿಕ್ಕಲಿಲ್ಲ. ಅಂತೂ ಅದು ಗೋವಿಂದ ಪೈ ಸಂಶೋಧನಾ ಕೇಂದ್ರದಿಂದಲೇ ಪ್ರಕಟಗೊಂಡಿತು. ಅದನ್ನು ಮಾಡುವಾಗ ಅವರು ಹೇಗೆ ಅದನ್ನು ಕೆಲಸ ಮಾಡ್ತಾಯಿದ್ರು ಅಂತ ಹೇಳೋದನ್ನು ನೋಡುವ ಒಂದು ಸಂದರ್ಭವು ನನಗೆ ಒದಗಿತು. ಡಾಕ್ಟರ್ ಪದ್ಮನಾಭ ಕೇಕುಣ್ಣಾಯರು ಇದ್ದರು. ಅವರು ನನಗಿಂತ ಮೊದಲೇ ತುಳು ನಿಘಂಟುವಿನಲ್ಲಿ ಸೇರಿದವರು, ಒಳ್ಳೆಯ ನಿಘಂಟು ತಜ್ಞ ಅವರು. ಅವರು ಪುಣಚಿತ್ತಾಯರು ಒಟ್ಟಿಗೆ ಅದರಲ್ಲಿ ಕೆಲಸ ಮಾಡ್ತಾಯಿದ್ರು. ನಾನು ಸೇರಿದಂಥದ್ದುಂಟು ಸ್ವಲ್ಪ ಸ್ವಲ್ಪ, ಅದು ಅವರು ಏನು ಮಾಡ್ತಾರೆ ಅಂತ ಹೇಳುವಂಥದ್ದನ್ನು ನೋಡಲಿಕ್ಕೆ. ಅವರು ಓದುವುದು, ಪದ್ಮನಾಭ ಕೇಕುಣ್ಣಾಯರು ಅದನ್ನು ಬರೆದುಕೊಳ್ಳುವುದು, ಹೀಗೆ ಮಾಡ್ತಾಯಿದ್ರು. ಅಂತೂ ಕಾವೇರಿ ಕಾವ್ಯ ಹಾಗೆ ಪ್ರಕಟ ಆಯಿತು ಗೋವಿಂದ ಪೈ ಸಂಶೋಧನಾ ಕೇಂದ್ರದಿಂದ. ಹೀಗೆ ಇದೊಂದು ಅನುಭವ ಸಿಕ್ಕಿತು. ಆಮೇಲೆ ಈ ತುಳು ನಿಘಂಟು ಸಲಹಾ ಸಮಿತಿ ಸಭೆಗಳಾಗ್ತಾಯಿದ್ದವು. ಆ ಸಲಹಾ ಸಮಿತಿಯಲ್ಲಿ ಹರಿದಾಸ್ ಭಟ್ರ ಅಧ್ಯಕ್ಷತೆ, ಇವರೆಲ್ಲ ಇರ್ತಾಯಿದ್ರು. ಕಯ್ಯಾರ್ ಕಿಞ್ಞಣ್ಣ ರೈಗಳಿದ್ದರು, ಅಮೃತ ಸೋಮೇಶ್ವರ ಇದ್ದರು, ಶ್ರೀರಮಣ ಆಚಾರ್ಯರಿದ್ದರು, ಏರಿಯಾ ಲಕ್ಷ್ಮೀನಾರಾಯಣ ಆಳ್ವರಿದ್ದರು, ಡಾಕ್ಟರ್ ರಾಮಕೃಷ್ಣ ಶೆಟ್ಟಿ ಅಂತೇಳಿ ಅವರಿದ್ದರು. ಅವರು ತಮಿಳುನಾಡಿನ ಆ ಭಾಗದ ಪ್ರೊಫೆಸರ್ ಆಗಿದ್ದಂಥವ್ರು, ಭಾಷಾ ವಿಜ್ಞಾನದ ಪ್ರೊಫೆಸರ್.
ತಮಿಳ್ ಪ್ರೊಫೆಸರ್ ಆಗಿದ್ದವರು. ಭಾಷಾ ವಿಜ್ಞಾನ
ಪುಣಚಿತ್ತಾಯರು ಇದ್ದರು. ಹಾಗೆ ಇವರೆಲ್ಲರ ಜೊತೆಗೆ ಆ ಆ ಸಭೆಯಲ್ಲಿ ಕುಳಿತು ಅವರ ಅನುಭವದ ಮಾತುಗಳನ್ನು ಕೇಳುವಂಥದ್ದು, ಚರ್ಚೆಗಳನ್ನು ಗಮನಿಸುವಂಥದ್ದು ಇತ್ಯಾದಿಗಳೆಲ್ಲ ನನಗೆ ನನ್ನ ಅನುಭವಕ್ಕೆ ತುಂಬ ಪ್ರಯೋಜನ ಆಯಿತು.
ಒಂದು ಸೂಕ್ಷ್ಮ ಭಾಷಾ ವಿಷಯಗಳನ್ನು ಅಭ್ಯಾಸ ಮಾಡುವಾಗ
ಹೌದು, ಶಬ್ದವನ್ನು ಹೇಗೆ ಹೇಗೆ ನೋಡಬಹುದು ಎಂಬಂಥ ಆ ವಿಷಯ, ಮತ್ತು ನಿಘಂಟು ರಚನೆ ಹೇಗಾಗಬೇಕು, ಅಕಾರಾದಿ ಕ್ರಮ ಹೇಗಿರಬೇಕು, ಅದನ್ನು ಎಲ್ಲೆಲ್ಲಿಗೆ ಜೋಡಿಸಬೇಕು ಇತ್ಯಾದಿ ಇತ್ಯಾದಿ ವಿಷಯಗಳು.
ಎಷ್ಟೋ ಜನ ಹೇಳಿದ್ದುಂಟು, ಈ ತುಳು ನಿಘಂಟುವಿನಲ್ಲಿ ಬೇಕಾದಷ್ಟು ಸಂಸ್ಕೃತ ಪದಗಳಿವೆ ಅಲ್ಲ.
ಹ್ಞೂ
ಅದು ಎಲ್ಲ ಭಾಷೆಗಳಲ್ಲಿದೆ, ಕನ್ನಡ ಭಾಷೆಯಲ್ಲಿಯೂ ಸಂಸ್ಕೃತ ಪದಗಳು ಬೇಕಾದಷ್ಟಿವೆ. ತುಳು ಭಾಷೆಯ ಒಂದು ಕೃತಿಯಲ್ಲಿ ಯಾವ ಎಲ್ಲ ಪದಗಳನ್ನು ಲೇಖಕ ಬಳಸಿದ್ದಾನೋ ಅದೆಲ್ಲವೂ ತುಳುವಿನಲ್ಲಿ ಬಳಕೆಯಾದ ಪದಗಳೇ ಆಯ್ತಲ್ಲ, ತುಳು ಕೋಶಕ್ಕೆ ಸೇರಿದಂಥದ್ದು.
ಹೌದು ಹೌದು,
ಕೋಶ ಅಂತ ಹೇಳಿದರೆ ಆ ಭಾಷೆಯ ಶಬ್ದ ಭಂಡಾರ, ಅದಕ್ಕೆ ಸೇರಿದಂಥದ್ದು. ಆದ್ದರಿಂದ ಆ ಶಬ್ದಗಳೆಲ್ಲ ಬೇಕಲ್ಲ, ಉದಾಹರಣೆ ಉದಾಹರಣೆ ಕೂಡ ಬೇಕು, ಅದರಿಂದ ತೆಗೆದುಕೊಳ್ಳೋದು.
ಅದರಿಂದಲೇ ತೆಗೆದುಕೊಳ್ಳೋದು.
ಈಗ ತುಳು ಭಾಗವತದಿಂದ ಉದಾಹರಣೆ ತೆಗೆಯೋ ಕೆಲಸ ನಾನು ಮಾಡಿದೆ. ಅದು ನನಗೆ ತುಂಬ ಪ್ರಯೋಜನ ಕೊಟ್ಟಿತ್ತು.
ಹ್ಞೂ
ಈ ಪಳಂತುಳು ವಿಷಯದಲ್ಲಿ ತುಂಬ ಪ್ರಯೋಜನ ಕೊಟ್ಟಿತ್ತು.
ಹ್ಞೂ
ಮುಂದೆ ತುಳು ನಿಘಂಟುವಿನ ಒಂದನೇ ಸಂಪುಟ ಇತ್ಯಾದೆಲ್ಲ ಪ್ರಕಟ ಆದಮೇಲೆ ಮತ್ತೆ ಈ ತುಳು ಮಹಾಭಾರತ ಸಿಕ್ಕಿತು, ಮತ್ತು ಬೇರೆ ತುಳು ಕೃತಿಗಳು ಕೂಡ ಸಿಕ್ಕಿದ್ದಾವೆ. ಈಗ ಬೇರೆ ಕೆಲವು ಕೃತಿಗಳು ಪ್ರಕಟಗೊಂಡಿವೆ.
ಹ್ಞೂ
ತುಳುವಿನ ಎಲ್ಲ ಕೃತಿಗಳು ಇನ್ನೂ ಸಿಕ್ಕಿಲ್ಲ, ಪ್ರಯತ್ನ ಆಗಬೇಕು. ಅದು ಪ್ರಯತ್ನ ಆಗಿಯೂ ಸಿಗ್ತವೋ ಇಲ್ವೋ ಗೊತ್ತಿಲ್ಲ.
ಹ್ಞೂ
ತುಳು ಮಹಾಭಾರತದಲ್ಲಿ ಕೆಲವು ಹಳೆಯ ತುಳು ಗ್ರಂಥಗಳ ಹೆಸರಿದೆ, ಅದನ್ನು ಪುಣಚಿತಾಯರು ಸೂಚನೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅಷ್ಟು ಮಾತ್ರ ಅಲ್ಲ, ಪುಣಚಿತಾಯರಿಗೆ ಗೊತ್ತಾದಂಥದ್ದು. ಬ್ರಿಗೆಲ್ ಅವ ತುಳುವಿನ ವ್ಯಾಕರಣವನ್ನು ಬರೆದವ, ಸಾವಿರದ ಎಂಟುನೂರ ಎಪ್ಪತ್ತೆರಡು ಅಂತ ಕಾಣ್ತದೆ.
ಹೌದು
ಆವಾಗ ಅದು ವ್ಯಾಕರಣ ಪ್ರಕಟ ಆಯಿತು, a grammar of Tulu language ಅಂತ. ಅಲ್ಲಿ ಹಳೆಯ ತುಳುವಿನ ಒಂದು ಮೂರು ನಾಲ್ಕು ಪದ್ಯಗಳನ್ನು ಕೊಟ್ಟಿದ್ದಾನೆ, ಪದ್ಯಗಳನ್ನು ಉದ್ಧರಿಸಿದ್ದಾನೆ, ಹಳೆಯ ತುಳು ಪದ್ಯಗಳು ಅಂಥೇಳಿ. ಅದು ಎಲ್ಲಿಂದ, ಯಾವ ಗ್ರಂಥ, ಬರೆದದ್ದು ಯಾರು, ಯಾವ ವಿಷಯವೂ ಅಲ್ಲಿ ಇಲ್ಲ. ಅಂದರೆ ಸಾವಿರದ ಎಂಟುನೂರ ಎಪ್ಪತ್ತೆರಡರ ಕಾಲದಲ್ಲಿ ಆ ಥರದ ಒಂದು ಗ್ರಂಥ ಆ ಕಾಲದ ತುಳು ವಿದ್ವಾಂಸರ ಮಧ್ಯದಲ್ಲಿ ಗಮನದಲ್ಲಿತ್ತು ಅಂತ ಅರ್ಥ. ಬ್ರಿಗೆಲ್ ಬರೆದಿದ್ದಾನೆ ಅಂದರೆ ಬ್ರಿಗೆಲ್ಲೇ ಹುಡುಕಿದ್ದಂತಲ್ಲ, ಬ್ರಿಗೆಲ್ಲಿಗೆ ಸಹಾಯ ಮಾಡಿದಂಥ ಸ್ಥಳೀಯ ವಿದ್ವಾಂಸರಿದ್ದರು.
ಹೌದು,
ಈಗ ಕಿಟ್ಟೆಲ್ಗೆ ಆದರೂ ಸ್ಥಳೀಯ ವಿದ್ವಾಂಸರ ಸಹಾಯದಿಂದಲೇ ಆತ ಮಾಡಿದಂಥದ್ದು, ಅದಿಲ್ಲದೆ ಸಾಧ್ಯ ಇಲ್ಲ ಅಂತ ನಿಘಂಟು ಮಾಡಲಿಕ್ಕೆ.
ಸ್ಥಳೀಯ.
ತುಂಬ ಜನ ವಿದ್ವಾಂಸರು ಅದಕ್ಕೆ ಕೆಲಸ ಮಾಡಿದ್ದಾರೆ, ಸ್ಥಳೀಯ ವಿದ್ವಾಂಸರು. ಯಾರೆಲ್ಲ ಮಾಡಿದ್ದಾರೆ ಅಂತ ಹೇಳೋದು ನಮ್ಗೆ ಗೊತ್ತಾಗೋದಿಲ್ಲ. ಈಗ ಒಂದು ಕಚೇರಿಯಲ್ಲಿ ಮುಖ್ಯಸ್ಥರಾಗಿ ಯಾರು ಕೆಲಸ ಮಾಡ್ತಾರೋ ಅವರ ಹೆಸರು ಇರ್ತದೆ, ಉಳಿದವರೆಲ್ಲ ಏನು ಕೆಲಸ ಮಾ ಅವ್ರು ಹೇಳಿದ ಕೆಲಸವನ್ನು ಮಾಡುವಂಥದ್ದು, ಆದ್ದರಿಂದ ಅವರ ಹೆಸರುಗಳೆಲ್ಲ ಇರುವುದಿಲ್ಲ.
ಹೌದು.
ಈಗ ಯಾವುದಾದ್ರೂ ಒಂದು ಯೋಜನೆಯಲ್ಲಿ ಮುಖ್ಯಸ್ಥರ ಹೆಸರು ಇರ್ತದೆ, ಅದರಲ್ಲಿ ಯಾರೆಲ್ಲ ಕೆಲಸ ಮಾಡಿದ್ದಾರೆ ಅವರ ಹೆಸರುಗಳೆಲ್ಲ ಇರ್ತವೆ. ಆವಾಗ ಆ ಕ್ರಮ ಇರಲಿಲ್ಲ. ಅಂತೂ ಬ್ರಿಗಲ್ಲಿಗೆ ಹಳೆಯ ಗ್ರಂಥಗಳನ್ನು ತೋರಿಸಿದವರಲ್ಲಿ ಯಾರೋ ಇದ್ದರು, ಈ ಹಳೆಯ ತುಳು ಗ್ರಂಥವನ್ನು ಬಲ್ಲವರಿದ್ದರು.
ಹ್ಞೂ
ಯಾವ ಗ್ರಂಥ ಅಂತ ಹೇಳೋದು ಗೊತ್ತಿಲ್ಲ, ಗಿರಿಜಾ ಕಲ್ಯಾಣ ವಿಷಯಕ್ಕೆ ಸಂಬಂಧಪಟ್ಟದ್ದಿರಬಹುದು ಅಂತ ಊಹೆ ಮಾಡಿದ್ದಾರೆ ಅಷ್ಟೇ. ಇಂಥದ್ದಿತ್ತು ಆ ಕಾಲದಲ್ಲಿ. ಹೀಗೆ ಈ ಗ್ರಂಥಗಳು ಆಮೇಲೆ ಇಲ್ಲವಾದವು. ಯಾವಾಗ ಓಲೆ ಗ್ರಂಥಗಳನ್ನು ಓದುವ ಮತ್ತು ಓಲೆ ಗ್ರಂಥಗಳನ್ನು ಬರೆಯುವ ಕ್ರಮ ಹೊರಟು ಹೋಯ್ತೋ ನಮ್ಮ ಸಮಾಜದಿಂದ, ಆವಾಗ ಇದೆಲ್ಲ ಕಡಿಮೆ ಆಯಿತು.
ಹ್ಞೂ
ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತರವರೆಗೂ ಓಲೆಗಳಲ್ಲಿ ಬರೆಯುವ ತರಬೇತಿ ನೀಡ್ತಾ ಇದ್ದರು ಅಂತ ತಿಳಿದು ಬರ್ತದೆ.
ಓ
ಅದಕ್ಕಿಂತ ಹಿಂದೆಯೇ ಕಾಗದ ಬಂದಿದೆ, ದೇಶೀಯ ಕಾಗದಗಳು ಇತ್ಯಾದಿಗಳು.
ಹೌದು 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 ಹೌದು.
ನಮಗೆ ಹಳೆಯ ದಾಖಲಾತಿಗಳು ಸಿಗ್ತವೆ, ಎಷ್ಟು ಸಾವಿರದ ಎಂಟುನೂರ ಮೂವತ್ತರದ್ದು ನಲವತ್ತರದ್ದು ಕೂಡ ಸಿಗ್ತದೆ.
ಹ್ಞೂ
ಸಾವಿರದ ಎಂಟುನೂರ ಐವತ್ತರ ನಂತರ ಪತ್ರಿಕೆಗಳು ಪ್ರಾರಂಭ ಆದವಲ್ಲ.
ಪತ್ರಿಕೆಗಳು ಬಂದವು. ಹೌದು.
ಹೊಸ ಪತ್ರಗಳು ಬಂದಿವೆ. ಆಮೇಲೆ ಈಗ ಹಳೆಯದನ್ನು ನೋಡುವ ಅಗತ್ಯವೇ ಇಲ್ಲ ಅಂಥೇಳಿ ಎಷ್ಟೋ ಜನ ಅದನ್ನೆಲ್ಲ ಎಸೆದು ಬಿಟ್ಟಂಥದ್ದು ಕೂಡ ಉಂಟು. ಹಾಗೆ ಎಷ್ಟೋ ಗ್ರಂಥಗಳು ನಷ್ಟ ಆಗಿ ಹೋಗಿವೆ. ಹಾಗೆ ತುಳುವಿನಲ್ಲಿ ನಷ್ಟವಾದ ಗ್ರಂಥಗಳು ಇನ್ನು ಸಿಗುತ್ತವೋ ಎಂಬಂಥದ್ದು ನಮಗೆ ಗೊತ್ತಿಲ್ಲ, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕನ್ನಡದಲ್ಲಿ ಹಾಗೆ ಎಷ್ಟು ನಷ್ಟ ಆಗಿವೆ.
ತುಂಬ ನಷ್ಟ ಆಗಿದೆ.
ಈಗ ಗಜಗನ ಗುಣನಂದಿಯ ಮನಸಿಜ ನಸಗನ ಚಂದ್ರಭಟ್ಟ ಗುಣವರ್ಮ ಶ್ರೀ ವಿಜಯರ ಹೊನ್ನನ ಹಂಪನ ಸುಜನೋತ್ತಂಸನ ಸುಮಾರ್ಗಂ ಇದರೊಳೆ ಲಕ್ಷ್ಯಂ ಶಬ್ದಮಣಿ ದರ್ಪಣದಲ್ಲಿ ಹೇಳ್ತಾನೆ.
ಇಲ್ಲವ
ಎಲ್ಲಿದೆ ಅವರ ಹೊನ್ನನ ಹಂಪನ ಉಂಟು, ಸಿಕ್ಕಿದೆ. ಬಾಕಿದ್ದ ಗಜಗ ಗುಣನಂದಿ ಅಸಗ ಇವರ ಗ್ರಂಥಗಳೆಲ್ಲಿವೆ? ವಿಮಳೋದಯ ನಾಗಾರ್ಜುನ ಸಮೇತ ಜಯಬಂಧು ದುರ್ವಿನೀತಾದಿಗಳು ಅವರ ಗ್ರಂಥಗಳೆಲ್ಲಿವೆ? ಕವಿರಾಜ ಮಾರ್ಗದಲ್ಲಿ ಹೇಳಿದಂಥದ್ದು. ಪರಮ ಶ್ರೀ ವಿಜಯ ಕವೀಶ್ವರ ಪಂಡಿತ ಚಂದ್ರ ಲೋಕಪಾಲಾದಿಗಳು ಎಲ್ಲಿಯುಂಟು ಅವರ ಗ್ರಂಥಗಳು? ಕನ್ನಡದಲ್ಲಿ ಕೆಲಸ ಮಾಡುವುದಾದರೆ ಎಷ್ಟು ಉಂಟು, ಹುಡುಕುವುದಾದರೆ ಎಷ್ಟುಂಟು ಗೊತ್ತಿಲ್ಲ. ಇನ್ನು ಸಿಗ್ತವೋ ಏನೋ ಅಂತ ಹೇಳುವಂತಹದ್ದು ಗೊತ್ತಿಲ್ಲ. ಎಲ್ಲ ವಿಶ್ವವಿದ್ಯಾನಿಲಯಗಳೆಲ್ಲ ಪ್ರಯತ್ನ ಮಾಡ್ತಾವೆ ಅಂತ ಇದೆ. ಆದರೆ
ಅಲ್ಲ, ಮತ್ತು ತಾಳೆಗರಿ ಗ್ರಂಥಗಳು ಕೂಡ ಅದು ಕಾಲದಿಂದ ಕಾಲಕ್ಕೆ ನಾಶ ಆಗ್ತಾ ಹೋಗೋದ್ರಿಂದ ಅದು ಅದನ್ನು ಉಳಿಸಿಕೊಳ್ಳುವ ಸಾಧ್ಯತೆ ಇಲ್ಲದಿರೋದ್ರಿಂದ ಹಾಗಾಗಿರ್ಬೋದು ಅಂತ ಒಂದು ಹಾಗೆ.
ಹೌದು ಹೌದು ಧರ್ಮಸ್ಥಳದಲ್ಲಿ ಅದರ ದೊಡ್ಡ ಸಂಗ್ರಹ ಉಂಟು. ಎಸ್ ಆರ್ ವಿಘ್ನರಾಜ ನಿಮ್ಮ ಸಹೋದರರು, ಅವರು ಅದರಲ್ಲಿ ಕೆಲಸ ಮಾಡಿದಂಥವರು, ಅದರ ಸಂರಕ್ಷಣೆ ಬಗ್ಗೆ ಎಲ್ಲ ತುಂಬ ಕೆಲಸ ಮಾಡಿದ್ದಾರೆ.
ಹೌದು, ಅದೇ.
ಇತ್ತೀಚೆಗೆ ಅವರು ಏಕೈಕ ಹಸ್ತಪ್ರತಿ ಇರುವಂಥ ಒಂದು ಭೈರವೇಶ್ವರ ಪುರಾಣ ಅಂತ ಒಂದು ಗ್ರಂಥವನ್ನು ಸಂಪಾದನೆ ಮಾಡಿದ್ದಾರೆ, ಧರ್ಮಸ್ಥಳದಿಂದ ಪ್ರಕಟಗೊಂಡಿದೆ.
ಹ್ಞೂ
ಹೀಗೆ ಕೆಲಸಗಳು ನಡೀತವೆ, ಇಲ್ಲ ಅಂತಲ್ಲ.
ಸರಿ, ಒಂದು ಸಣ್ಣ ಪ್ರಶ್ನೆ.
ಹಾಂ
ಈ ಪಳಂತುಳು ಮತ್ತು ನಮ್ಮ ಈಗಿನ ತುಳು, ಇದನ್ನು ಹೇಗೆ ನೀವು ಐಡೆಂಟಿಫೈ ಮಾಡ್ತೀರಾ?
ಹಾಂ
ಅಂದರೆ ವ್ಯತ್ಯಾಸಗಳೇನು? ಪಳಂತುಳು ಅನ್ನುವ ಶಬ್ದ ಹೇಗೆ ಬಂತು, ನೀವು ಅದನ್ನು ಹೇಗೆ ಗುರುತಿಸಿದ್ರಿ?
ಪಳಂತುಳು ಎಂಬ ಶಬ್ದವನ್ನು ಪುಣ್ಚಿತ್ತಾಯರೇ ಮೊದಲಾಗಿ ಪ್ರಯೋಗಿಸಿದಂಥವರು.
ಹೌದು,
ಪಳಂತುಳು ಎಂಬಂಥ ಒಂದು ಹಂತ ತುಳು ಭಾಷೆಗೆ ಇತ್ತು ಅಂಥೇಳಿ ಗೊತ್ತಾದ್ದು ನಮಗೆ ಪುಣ್ಚಿತ್ತಾಯರು ಶ್ರೀ ಭಾಗವತ ಅಥವಾ ಶ್ರೀ ಭಾಗವತಾರ್ಥ ಗ್ರಂಥವನ್ನು ಪ್ರಕಟಿಸಿದ ಮೇಲೆ. ಅದಕ್ಕಿಂತ ಮೊದಲು ತುಳುವಿಗೆ ಇನ್ನೊಂದು ರೂಪ ಇತ್ತು ಎಂಬುದನ್ನು ಯಾರಿಗೂ ಗಮನಿಸುವ ಅವಕಾಶವೇ ಇರಲಿಲ್ಲ,
ಅಂದರೆ ಗ್ರಾಂಥಿಕ ಸ್ವರೂಪ ಇರಲಿಲ್ಲ.
ಗ್ರಾಂಥಿಕ ಸ್ವರೂಪ ಇರಲಿಲ್ಲ. ಮತ್ತು ಆಮೇಲೆ ತುಳು ಭಾಷೆಯ ಕೆಲವು ಶಾಸನಗಳು ನಮಗೆ ಸಿಕ್ಕಿದವು. ಕೆ ವಿ ರಮೇಶರು ಅನಂತಪುರದ ಶಾಸನ ಅಂತ ಹೇಳಿ ತುಳು ಶಾಸನವನ್ನು ಪ್ರಕಟ ಮಾಡಿದರು.
ಹೌದು ಹೌದು.
ಅದು ಈ ತುಳು ಲಿಪಿಯಲ್ಲೇ ಇರುವಂಥದ್ದು. ತುಳು ಲಿಪಿ ಅಂತ ಹೇಳಿದರೆ ತಿಗಳಾರಿ ಲಿಪಿ ಅಂತಲೂ ಹೇಳ್ತಾರೆ, ಅದೇ ಲಿಪಿ. ನಮ್ಮ ಪ್ರದೇಶದಲ್ಲೆಲ್ಲ ಸಂಸ್ಕೃತವನ್ನು ಕನ್ನಡವನ್ನು ಬರೀಲಿಕ್ಕೆ ಆ ಲಿಪಿಯನ್ನೇ ಬಳಸ್ತಾ ಇದ್ದರು. ತಿಗಳಾರಿ ಅಂತ ಹೇಳ್ತಾರೆ, ಅದುವೇ.
ಯಾರು ಬಳಸ್ತಾ ಇದ್ರದು?
ಎಲ್ಲರೂ ಈಗ ಮಂತ್ರ ಬರೀಲಿಕ್ಕೆ ಬೇಕಾದವರು ಅದನ್ನು ಬರೀ ಬಳಸ್ತಾ ಇದ್ದರು.
ಅಲ್ಲ, ಹಾಂ, ಮಂತ್ರ ಬರಲಿ.
ಆಮೇಲೆ ಕನ್ನಡ ಕಾವ್ಯಗಳನ್ನು ಬರೀಲಿಕ್ಕೂ ಆ ಲಿಪಿಯನ್ನು ಬರ ಬಳಸಿದಂಥದ್ದುಂಟು ತುಂಬ. ನಮ್ಮ ಪ್ರದೇಶದಲ್ಲಿ ಮಾತ್ರ ಅಲ್ಲ, ಶಿವಮೊಗ್ಗ ಪ್ರದೇಶದಲ್ಲಿ, ಉತ್ತರ ಕನ್ನಡದಲ್ಲಿ ಎಲ್ಲ ಕನ್ನಡ ಗ್ರಂಥಗಳನ್ನು ಬರೀಲಿಕ್ಕೂ ಅದನ್ನು ಬಳಸಿದ್ದಾರೆ. ಆದರೆ ಕನ್ನಡಕ್ಕೆ ಕನ್ನಡ ಲಿಪಿಯನ್ನು ಬಳಸ್ತಾ ಇದ್ದರು.
ಹೌದು,
ಆದರೆ ತುಳು ಲಿಪಿಯಲ್ಲಿ ಬಳಸಿದಂಥವು ಇವೆ.
ಈಗ ಉದಾಹರಣೆಗೆ ಶರಾವತಿ ಮಹಾತ್ಮೆ ಅಂತ ಅದನ್ನು ಇವರು ಅನುವಾದ ಸಹಿತವಾಗಿ ತೆಕ್ಕೆಕೆರೆ ಸುಬ್ರಹ್ಮಣ್ಯ ಭಟ್ರು ಸಂಪಾದನೆ ಮಾಡಿದ್ದಾರೆ.
ಓ
ಅದರ ಪ್ರಸ್ತಾವನೆ ನೋಡಿ, ಅದರಲ್ಲಿ ಉಂಟು ಇದು ತುಳು ಅಥವಾ ತಿಗಳಾರಿ, ಅವರು ತಿಗಳಾರಿ ಅಂತ ಹೇಳ್ತಾರೆ.
ತಿಗಳ ತಿಗಳಾರಿ.
ತಿಗಳಾರಿ ಲಿಪಿಯಲ್ಲಿ ಇದು ಕನ್ನಡದಲ್ಲಿ ರಚಿತವಾಗಿತ್ತು ಅಂತ.
ಈಗ ತುಳು ಮತ್ತು ತಿಗಳಾರಿ ಒಂದೇ.
ಎರಡು ಒಂದೇ, ಇದು ಎರಡು ಒಂದೇ.
ಹಾಂ,
ತಿಗಳಾರಿ ಅಂತ ಕೆಲವು ಹೇಳ್ತಾರೆ, ಮುಖ್ಯವಾಗಿ ಶಿವಮೊಗ್ಗ, ಉತ್ತರ ಕನ್ನಡ ಈ ಪ್ರದೇಶದಲ್ಲೆಲ್ಲ ತಿಗಳಾರಿ ಅಂತ ಹೇಳ್ತಾರೆ.
ಈ ಕೇರಳ ಪ್ರದೇಶದಲ್ಲಿರುವಂಥದ್ದು ತಿಗಳಾರಿಯೋ ಅಥವಾ ಅಂದರೆ ಕಾಸರಗೋಡು ಕಾಸರಗೋಡು
ಅಲ್ಲ, ಕೇರಳದಲ್ಲಿ ಈಗ ಕೇರಳದಲ್ಲಿ ಕಾಸರಗೋಡಿನಲ್ಲೂ ಇದೇ ತಿಗಳಾರಿಯೇ ತುಳು ಲಿಪಿ ಅಂತ ಹೇಳಿ ಆ ಹೆಸರಿನಲ್ಲೇ ಇದ್ದದ್ದು. ನಾವು ಅದನ್ನು ತುಳು ಲಿಪಿ ಅಂತಲೇ ನಮ್ಮ ಹಿರಿಯರು ಹಾಗೆ ಹೇಳ್ತಾ ಇದ್ರು. ಈಗ ನಾವು ಕನ್ನಡಿಗರು, ನಾವು ತುಳು ಲಿಪಿ ಅಂತಲೇ ಅದನ್ನು ಹೇಳ್ತಾ ಇದ್ದೆವು, ತಿಗಳಾರಿ ಅಂತ ಹೇಳ್ತಾ ಇರಲಿಲ್ಲ. ಹಾಗೆ ತಿಗಳಾರಿ ಅಂತ ಹೇಳುವವರು ಇದ್ದಾರೆ. ಮತ್ತು ಈ ಲಿಪಿಯೇ ಮಲಯಾಳ ಲಿಪಿಗೂ ಕೂಡ ಮೂಲ ಆಗಿತ್ತು ಅಂತ ಹೇಳೆಲ್ಲ ಮಾತುಗಳಿವೆ. ಆ ಲಿಪಿಶಾಸ್ತ್ರದಲ್ಲಿ ನಾನು ಹೆಚ್ಚು ತಜ್ಞ ಏನಲ್ಲ, ಆದರೆ ಈ ಲಿಪಿ ಈಗಿನ ಮಲಯಾಳ ಲಿಪಿ ಅದು ತುಂಬ ಸುಧಾರಣೆ ಆಗಿದೆ. ಹಳೆಯ ಮಲಯಾಳ ಲಿಪಿಗೂ ತುಳು ಲಿಪಿಗೂ ಸಾಮ್ಯ ಇದೆ ಅಂತ ಹೇಳುವಂಥದ್ದು ಹೌದು, ಸ್ಪಷ್ಟ. ಮತ್ತು ಎಷ್ಟೋ ಅಕ್ಷರಗಳಲ್ಲಿಯೂ ಸಾಮ್ಯ ಉಂಟು. ಈಗ ಇದಕ್ಕೆ ಇದನ್ನು ಹೊಸ ರೀತಿಯಲ್ಲಿಯೂ ಮಾಡ್ತಾರೆ, ಹೊಸ ರೀತಿಯಲ್ಲಿ ತುಳು ಲಿಪಿ ಬರೆಸುವಂಥದ್ದು ಇತ್ಯಾದಿ ಕೆಲಸಗಳು ನಡೀತವೆ, ಇಂಥದ್ದೆಲ್ಲ ತುಂಬ ನಡೀತದೆ.
ಈ ತುಳು ಆಡುಭಾಷೆಗೂ ಪಳಂತುಳು.
ಹಾಂ, ಈಗ ಪಳಂತುಳು ಮತ್ತು ಇದರ ವಿಷಯ ಕೇಳಿದರೆ ನೀವು, ಪಳಂತುಳು ಅಂದರೆ ಹಳೆಯ ತುಳು.
ಹೌದು ಹೌದು ಹೌದು
ಕನ್ನಡದಲ್ಲಿ ಹಳಗನ್ನಡ ಇದ್ದದ್ದು ನಮಗೆ ಗೊತ್ತಿದೆ, ತುಂಬ ವರ್ಷದಿಂದ ಗೊತ್ತಿದೆ.
ಹ್ಞೂ
ಯಾಕೆಂದರೆ ಹಳ ಹಳಗನ್ನಡದ ಗ್ರಂಥಗಳಿವೆ. ತುಳುವಿನಲ್ಲಿ ಹಳೆಯ ಗ್ರಂಥಗಳು ಸಿಕ್ಕಲಿಲ್ಲ, ಆದ್ದರಿಂದ ಹಳೆಯ ರೂಪ ಹೇಗಿತ್ತು ಎಂಬಂಥದ್ದು ಗೊತ್ತಿಲ್ಲ.
ಹ್ಞೂ
ಗೊತ್ತಾದಾಗ ಅಂದರೆ ಪುಣಚಿತ್ತಾಯರು ಶ್ರೀಭಾಗವತವನ್ನು ಪ್ರಕಟಿಸಿದಂತಹ ಸಂದರ್ಭದಲ್ಲಿ, ಪ್ರಕಟಿಸಿದ್ದು ಮಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗ, ಅವರದಕ್ಕೆ ಸಿದ್ಧ ಮಾಡಿ ಸಂಪಾದಿಸಿದಂತಹ ಸಂದರ್ಭದಲ್ಲಿ ಎಷ್ಟೋ ಜನ ಇದು ತುಳುವೇ ಅಲ್ಲ ಅಂತ ಹೇಳಿದವರಿದ್ದಾರೆ.
ಅದೇ
ಇದು ತುಳುವೇ ಅಲ್ಲ, ಇದು ತುಳು ಆಗುವುದು ಹೇಗೆ, ಇದರಲ್ಲಿ ಸಂಸ್ಕೃತ ಶಬ್ದಗಳು ಎಷ್ಟುಂಟು, ಕನ್ನಡ ಶಬ್ದಗಳು ಉಂಟು, ಇದು ತುಳು ಆಗುವುದು ಹೇಗೆ ಅಂತ ಹೇಳಿದವರಿದ್ದಾರೆ. ಅವರ ಹತ್ರ ಈ ಪ್ರಶ್ನೆಯನ್ನು ಕೇಳಬೇಕು. ಈಗ ಒಂದು ವೇಳೆ ಹೊಸ ಕಾಲದಲ್ಲಿ ಹಳಗನ್ನಡದ ಅಸ್ತಿತ್ವವೇ ಗೊತ್ತಿಲ್ಲದೆ ಪಂಪ ಭಾರತ ಸಿಗ್ತಾ ಇದ್ದರೆ ಆವಾಗ ಏನು ಹೇಳ್ತಾ ಇದ್ರು? ಇದು ಕನ್ನಡವೇ ಅಲ್ಲ ಅಂತ ಹೇಳ್ತಾ ಇದ್ರು.
ಹೌದು
ಯಾಕೆಂದರೆ ಹೊಸ ಕನ್ನಡಕ್ಕಿಂತ ತುಂಬ ಭಿನ್ನವಾಗಿದೆ.
ಹೌದು ಹೌದು
ಹಾಗೆಯೇ ಇದು ಹೊಸ ತುಳುವಿಗಿಂತ ತುಂಬ ಭಿನ್ನವಾಗಿದೆ. ಮತ್ತು ಒಂದು ಕಾವ್ಯ ರಚನೆ ಮಾಡುವಂಥ ಸಂದರ್ಭದಲ್ಲಿ ಕವಿ ತನಗೆ ಬೇಕಾದಂಥ ಪದಗಳನ್ನು, ತನ್ನ ಅಭಿಪ್ರಾಯಗಳನ್ನು, ತನ್ನ ಭಾವನೆಗಳನ್ನು ನಿರೂಪಣೆ ಮಾಡಲಿಕ್ಕೆ ತನಗೆ ಬೇಕಾದಂಥ ಕೋಶ ಏನಿದೆ ಆ ಕೋಶವನ್ನು ಆತ ಸಿದ್ಧಪಡಿಸ್ತಾನೆ. ಯಾವುದರಿಂದ? ಎಲ್ಲವುಗಳಿಂದ ಬೇಕಾದ್ದಲ್ಲಿಂದ ತೆಗೆದುಕೊಂಡು ಸಿದ್ಧಪಡಿಸ್ತಾನೆ. ಮತ್ತು ಸಂಸ್ಕೃತದ ಪದಗಳು ಕನ್ನಡಕ್ಕೆ ಮಾತ್ರ ಅಲ್ಲ, ತುಳುವಿಗೆ ಮಾತ್ರ ಅಲ್ಲ, ಭಾರತದ ಎಲ್ಲ ಭಾಷೆಗಳಿಗೂ ಬಂದಿವೆ. ಯಾಕೆಂದರೆ ಸಂಸ್ಕೃತ ಒಂದು ಶ್ರೀಮಂತ ಭಾಷೆಯಾಗಿತ್ತು ಮತ್ತು ಭಾರತದ ಇನ್ನನೇಕ ಭಾಷೆಗಳಲ್ಲಿ ಸಾಹಿತ್ಯ ರಚನೆ ಆಗುವ ಮೊದಲು ಸಂಸ್ಕೃತ ಶ್ರೀಮಂತವಾಗಿತ್ತು, ಒಂದು ಮಾದರಿಯನ್ನು ಕೊಡುವ ಹಾಗಿತ್ತು. ಆ ಮಾದರಿಯನ್ನು ಅನುಸರಿಸಿದರು. ಈಗ ಕನ್ನಡದವರು ಕೂಡ ಮೊದಲು ಉಭಯ ಭಾಷಾ ವಿದ್ವಾಂಸರೆಲ್ಲ ಆಗಿರ್ತಾಯಿದ್ರು. ಯಾವುದು ಉಭಯ ಭಾಷೆ? ಕನ್ನಡ ಮತ್ತು ಸಂಸ್ಕೃತ. ಇನ್ನು ತ್ರಿಭಾಷಾ ವಿದ್ವಾಂಸರು ಆಗಿರ್ತಾಯಿದ್ರು. ಪ್ರಾಕೃತ ಕೂಡ ಇತ್ತು. ಅನೇಕ ಜೈನ ಗ್ರಂಥಗಳು ಪ್ರಾಕೃತದಲ್ಲಿವೆ, ಪ್ರಾಕೃತ ಭಾಷೆಯಲ್ಲಿ ನಿಪುಣರಾಗಿರ್ತಾಯಿದ್ರು ಕವಿಗಳು. ನಮ್ಮ ಕವಿಗಳು ಪ್ರಾಕೃತದಲ್ಲಿ ನಿಪುಣರಾಗಿರ್ತಾಯಿದ್ರು. ಮಾತ್ರ ಅಲ್ಲ, ಇನ್ನೂ ಅನೇಕ ಕವಿಗಳು ಪ್ರಾಕೃತ ಕವಿಗಳು ಅಂತ ಹೇಳುವವರು ಕನ್ನಡದವರು, ಕನ್ನಡ ನಾಡಿನವರು ಅಂತ ಹೇಳೋದು ಕೂಡ ತಿಳಿದು ಬರ್ತದೆ. ಇಂಥದ್ದೆಲ್ಲ ಉಂಟು. ಹಾಗೆ ಪಳಂತುಳು ಎಂಬಂತಹದ್ದು ಒಂದು ಪ್ರತ್ಯೇಕವಾದಂತಹ ತುಳು ಅಂತ, ಅದು ಹಳಗನ್ನಡ ಪ್ರತ್ಯೇಕ ಅಂತ ಹೇಳಿದ ಹಾಗೆ ಅದರ ಮುಂದುವರಿದ ರೂಪ ಹೊಸ ತುಳು ಅಷ್ಟೇ. ಅದರಲ್ಲಿ ಕಾವ್ಯಕ್ಕೆ ಬೇಕಾದ ಹಾಗೆ ಅವರು ಆ ಕವಿ ಬೇಕಾದ್ದನ್ನೆಲ್ಲ ಸೇರಿಸಿಕೊಂಡಿದ್ದಾನೆ. ಮತ್ತು ಆ ಕಾವ್ಯ ಸಂಸ್ಕೃತದಲ್ಲಿದ್ದಂಥ ಒಂದು ಪೌರಾಣಿಕ ಕಾವ್ಯ, ಅದು ಒಂದು ಪುರಾಣ ಕಾವ್ಯ. ಭಾಗವತ ಎಂಬಂಥದ್ದೊಂದು ಪುರಾಣ ಪುರಾಣ ಕಾವ್ಯವನ್ನು ರಚನೆ ಮಾಡ್ತಾನೆ. ಅದಕ್ಕೆ ಪಳಂತುಳು ಎಂಬಂತಹ ಹೆಸರನ್ನು ಕೊಟ್ಟಿದ್ದಾರೆ.
ನಿಮಗೀಗ ಪಳಂತುಳು ಲಿಪಿಯ ಪರಿಚಯ ಮತ್ತು ಅದರ ಓದುವ ಕ್ರಮ ಇತ್ಯಾದಿಗಳು ನೀವು ಅದರಲ್ಲಿ ತಜ್ಞರಿದ್ದೀರಿ ಅಂತ.
ಲಿಪಿಯ ಪರಿಚಯ ನನಗೆ ಇದೆ, ಆದರೆ ನಾನು ಅದರಲ್ಲಿ ಬರೆಯುವ ಅಭ್ಯಾಸ ಎಲ್ಲ ತುಂಬ ಮಾಡದ ಕಾರಣ ನನಗದು ಹೆಚ್ಚು ಅದು ಬಳಕೆ ಇಲ್ಲ. ಓದಲಿಕ್ಕೆ ಆಗ್ತದೆ ಸ್ವಲ್ಪ ಸ್ವಲ್ಪ. ಮತ್ತು ಅದರಲ್ಲಿ ಪ್ರತಿಯೊಂದು ತುಳು ತಿಗಳಾರಿ ಅಥವಾ ತುಳು ಲಿಪಿಯ ಓಲೆ ಗ್ರಂಥವು ಪ್ರತಿಯೊಬ್ಬನ ಮೋಡಿಯಲ್ಲಿರ್ತದೆ, ಒಬ್ಬೊಬ್ಬನ ಮೋಡಿಯಲ್ಲಿರ್ತದೆ.
ಹೌದು. ಓ
ಈಗ ಕನ್ನಡದಲ್ಲಿ ಒಬ್ಬೊಬ್ಬರು ಬರೆಯುವಂಥದ್ದು ಒಂದೊಂದು ರೀತಿಯಲ್ವ, ಹಾಗೆಯೇ ತುಳು ಲಿಪಿಯಲ್ಲಿಯೂ ಒಬ್ಬೊಬ್ಬರ ಮೋಡಿ ಒಂದೊಂದು ರೀತಿ ಇರ್ತಿರ್ತದೆ.
ಹೌದೌದು ಹೌದು.
ಆದ್ದರಿಂದ ಓದಿ ಓದಿ ಅಭ್ಯಾಸ ಆದವರು ಮಾತ್ರ ಅದನ್ನು ಚೆನ್ನಾಗಿ ಓದ್ಬೋದು. ನನಗೆ ಚೆನ್ನಾಗಿ ಓದುವಷ್ಟು ಪರಿಚಯ ಇಲ್ಲ. ನಾನು ಪುತ್ತೂರು ವಿವೇಕಾನಂದ ಕಾಲೇಜಿಗೆ ಹೋಗುವಾಗ ಒಂದು ಒಂದು ವರ್ಷ ಕಾಲ ನಮ್ಮ ಅಜ್ಜನ ಮನೆಯಿಂದ ಹೋಗ್ತಾ ಇದ್ದೆ, ಮಿತ್ತೂರು ಅಂತಲ್ಲಿ ಹತ್ತಿರ.
ಮಿತ್ತೂರಿಂದ ಮಿತ್ತೂರಿಂದ
ಅಲ್ಲಿ ನಮ್ಮ ಅಜ್ಜ ಚೆನ್ನಾಗಿ ತುಳು ಬರಹವನ್ನು ಬಲ್ಲವರು. ಅವರು ಈ ವೈದಿಕ ಪುಸ್ತಕಗಳು ಇತ್ಯಾದಿಗಳೆಲ್ಲ ತುಳುವಿನಲ್ಲಿ ಬರೆದದ್ದುಂಟು. ಮಾತ್ರ ಅಲ್ಲ, ಅವರು ಕನ್ನಡ ಪತ್ರಗಳನ್ನು ಬರೆಯುವಾಗ ತುಳು ಲಿಪಿಯಲ್ಲಿ ಬರೀತಾ ಇದ್ದದ್ದು ಉಂಟು, ನಾನು ನೋಡಿದ್ದೇನೆ. ತುಳು ಬಲ್ಲವರಿಗೆ, ತುಳು ಲಿಪಿ ಬಲ್ಲವರಿಗೆ ಅವರು ಬರೆಯುವಾಗ ತುಳು ಲಿಪಿಯಲ್ಲಿ ಬರೆದುಬಿಡೋದು.
ಹೌದು.
ಕನ್ನಡ ಭಾಷೆ ಕನ್ನಡ.
ಓ
ಹಾಗೆ ನಾವು ಚೆನ್ನಾಗಿದ್ದೇವೆ, ನಿಮ್ಮ ವಿಷಯಗಳನ್ನು ತಿಳಿಸಿರಿ, ಹೀಗೆಲ್ಲ ಬರೆಯುವಾಗ ತುಳು ಲಿಪಿಯಲ್ಲಿ ಬರೆಯೋದು ಹೀಗಿತ್ತು. ಅವರಿಂದ ನಾನು ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡಿದ್ದೇನೆ, ಆದರೆ ಅದನ್ನು ಬೇರೆ ಸಂದರ್ಭದಲ್ಲಿ ಮುಂದುವರಿಸಿಕೊಂಡು ಹೋಗಲಿಕ್ಕೆ ಸಾಧ್ಯವಾಗಲಿಲ್ಲ. ಆದ್ದರಿಂದ ಪುಣಚಿತ್ತಾಯರು ಸಂಪಾದನೆ ಮಾಡುವಂತಹ ಸಂದರ್ಭದಲ್ಲಿಯೂ ನಾನು ಅದನ್ನು ನೋಡಿ ಅನುಭವ ಮಾಡಿಕೊಂಡಂಥದ್ದು ಉಂಟಷ್ಟೇ ಹೊರತು ನಾನೇ ತುಳು ಲಿಪಿಯ ಯಾವ ಗ್ರಂಥಗಳನ್ನು ಸಂಪಾದನೆ ಮಾಡಿಲ್ಲ. ತುಳು ಲಿಪಿಯನ್ನು ಓದಿ ನಾನು ಮಾಡಿದಂಥದ್ದಿಲ್ಲ. ನಾನು ಸಂಪಾದನೆ ಮಾಡಿದ್ದು ಮಾಡಿದ್ದಿದ್ದರೆ ಅದು ಕನ್ನಡದಿಂದ. ಈಗ ಯಕ್ಷಗಾನದ ವಿಷಯ ಆಗ ಹೇಳಿದೆ, ಯಕ್ಷಗಾನದ ನಾಲ್ಕು ಪ್ರಸಂಗಗಳು ಕನ್ನಡ ಲಿಪಿಯಲ್ಲಿದ್ದಂಥದ್ದು, ತುಳು ಲಿಪಿಯಲ್ಲಿ ಅಲ್ಲ.
ಹೌದು. ಹಾಂ,
ಹಾಗೆ ಆ ಪಳಂತುಳುವಿನ ಸರಿಯಾದ ಅಭ್ಯಾಸ ನನಗೆ ಆದಂತಹದ್ದು ಆ ಶಬ್ದ ತೆಗೆ ಎತ್ತಿಕೊಳ್ಳುವಂಥ ಆ ಸಂದರ್ಭದಲ್ಲಿ ತುಳು ಭಾಗವತದ ಅಧ್ಯಯನದ ಮೂಲಕವೇ ಅದರಲ್ಲಿ ಸ್ಪಷ್ಟ ಆದಂಥದ್ದು.
ಕ್ರಮ. ಓಕೆ.
ಅಂತೂ ಹೊಸ ಕಾಲದಲ್ಲಿ ಇರುವ ಈ ತುಳುವಿಗೂ ಹಳೆಯ ಕಾಲದ ತುಳುವಿಗೂ ವ್ಯತ್ಯಾಸ ಇದೆ. ಹೊಸ ಕನ್ನಡಕ್ಕೂ ಪಂಪ ಭಾರತದ ಹಳಗನ್ನಡಕ್ಕೂ ಇರುವ ಹಾಗೆ ಆ ಥರದ ವ್ಯತ್ಯಾಸ. ಆದ್ದರಿಂದ ಕೆಲವರು ಇದು ತುಳುವೇ ಅಲ್ಲ ಅಂತ ಹೇಳಿದರು, ಇನ್ನೊಂದು ಆಗ ಹೇಳಿದಲ್ಲ, ಅದು ಒಪ್ಪುವ ಮಾತಲ್ಲ, ಅದು ತುಳುವಿನ ಒಂದು ರೂಪ. ಮತ್ತು ಕನ್ನಡದಲ್ಲಿ ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಅಂತ ಮೂರು ವಿಭಾಗ ಮಾಡ್ತೇವೆ ನಾವು.
ಮೂರು ವಿಭಾಗ ಮಾಡ್ತೇವೆ.
ತುಳುವಿನಲ್ಲಿ ಹಾಗೆ ಪಳಂತುಳು ಮತ್ತು ನಡು ತುಳು ಮತ್ತು ಹೊಸ ತುಳು ಅಂತ ಮಾಡಲಿಕ್ಕೆ ಉಂಟು ಅನ್ನೋದು ನಮಗೆ ಗೊತ್ತಿಲ್ಲ.
ಹ್ಞೂ
ಯಾಕೆಂದರೆ ಅದು ಸಿಕ್ಕಿದಂತಹ ಲಿಖಿತ ಗ್ರಂಥಗಳು ಕೆಲವೇ ಕೆಲವು ಕೆಲವೇ ಕೆಲವು ಗ್ರಂಥಗಳು.
ಹೌದು.
ಅವುಗಳು ಕೂಡ ಸುಮಾರು ಅವುಗಳ ಕಾಲ ಹನ್ನೆರಡು ಹದಿಮೂರನೇ ಶತಮಾನದಿಂದ ಇರಬಹುದು, ಹದಿನಾರು ಹದಿನೇಳನೇ ಶತಮಾನದವರೆಗೆ. ಯಾವ ಕಾಲದವು ಅಂತ ನಮಗೆ ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ ಕೆಲವನ್ನು. ಹೀಗಿರುವ ಕಾರಣ ಈಗ ಕನ್ನಡದಲ್ಲಿ ನಾವು ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಅಂತೆಲ್ಲ ವಿಭಾಗ ಮಾಡುವ ಹಾಗೆ ತುಳುವಿನಲ್ಲಿ ಅದನ್ನು ವಿಭಾಗ ಮಾಡಿ ತೋರಿಸಲಿಕ್ಕೆ ಕಷ್ಟ ಸಾಧ್ಯ. ಬೇಕಾದಷ್ಟು ಪುರಾವೆ ಇಲ್ಲ, ಅಷ್ಟು ಲಿಖಿತ ಸಾಹಿತ್ಯ ನಮಗೆ ಸಿಕ್ಕಲಿಲ್ಲ.
ಓಕೆ.
ಅಂತೂ ಪಳಂತುಳು ಮತ್ತು ಹೊಸತುಳು ಹೊಸತುಳು ಎರಡು ಇರುವಂತಹದ್ದು ಹೌದು.
ಹೊಸ ತುಳು.
ಹೊಸತುಳು ಎಷ್ಟು ವೈವಿಧ್ಯಪೂರ್ಣವಾಗಿ ಉಂಟು ಅಂತ ಹೇಳೋದು ನಾನು ತುಳು ನಿಘಂಟುವಿಗೆ ಅಲ್ಲಿ ಹೋದಾಗ ಅದನ್ನು ತಿಳಿದು ಆಶ್ಚರ್ಯ ಆಗಿದೆ, ಅಷ್ಟು ವೈವಿಧ್ಯ ಉಂಟು, ಈಗಲೂ ಉಂಟು. ಹಾಗೆ ಅಂತೂ ಈ ಭಾಷಾ ಕ್ಷೇತ್ರ ಎಂಬಂತಹದ್ದು ಬಹಳ ಒಂದು ವಿಶಿಷ್ಟವಾದಂತಹದ್ದು. ಇಷ್ಟು ಸಣ್ಣ ಪ್ರದೇಶ ನಮ್ಮ ತುಳು ಕನ್ನಡ ನಾಡಿಗೆ ಹೋಲಿಸಿದರೆ ತುಳುವಿನ ಪ್ರದೇಶ ವ್ಯಾಪ್ತಿ ತುಂಬ ಸಣ್ಣದು, ಭೌಗೋಳಿಕ ವ್ಯಾಪ್ತಿ ಕಡಿಮೆ, ಆ ಭಾಷೆಯ ವ್ಯಾಪ್ತಿಯ ಒಳಗೆ ಇದಿರುವಂಥದ್ದು.
ಹೌದು, ಪರಿಧಿ ಕಡಿಮೆ.
ಹಾಗೆ ಕಿಂಜಣ್ರೈಗಳೊಂದು ಕಡೆಯಲ್ಲಿ ಹೇಳಿದ್ದುಂಟಲ್ಲ, ಕನ್ನಡಾಂತರ್ಗತಂ ನನ್ನದಿದು ತುಳುನಾಡು, ಭಾರತಾಂತರ್ಗತಂ ಕನ್ನಡದ ಬದುಕು, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ ಕುವೆಂಪು ಅವರೇನು ಹೇಳಿದ್ರು ಅದೇ ರೂಪ ಇನ್ನೊಂದು, ಕನ್ನಡ ಅಂತರ್ಗತಂ ನನ್ನದಿದು ತುಳುನಾಡು, ನನ್ನ ತುಳುನಾಡು ಕನ್ನಡದಲ್ಲಿ ಅಂತರ್ಗತವಾಗಿರುವಂತಹದ್ದು, ಆಮೇಲೆ ಭಾರತ ಅಂತರ್ಗತಂ ಕನ್ನಡದ ಬದುಕು.
ಕರ್ನಾಟಕ ಮಾತೆ ಕುವೆಂಪು. ಹೌದು ಹೌದು. ಭಾರತ
ಹಾಗೆ ಒಂದರೊಳಗೆ ಒಂದು ಇರುವಂತಹದ್ದು, ಒಂದರನ್ನೊಂದು ದ್ವೇಷಿಸುವುದಿಲ್ಲ, ಒಂದನ್ನೊಂದು ಮತ್ಸರಿಸುವುದಿಲ್ಲ, ಒಂದರೊಳಗೊಂದು ಅಸ್ತಿತ್ವದಲ್ಲಿವೆ, ಅದು ಚೆನ್ನಾಗಿ ಅಸ್ತಿತ್ವದಲ್ಲಿವೆ, ಇದು ಚೆನ್ನಾಗಿ ಅಸ್ತಿತ್ವದಲ್ಲಿವೆ. ಹಾಗೆ ಹಳೆಯ ತುಳು ಪಳಂತುಳು ಅಂತೇಳಿ ಅದನ್ನು ನಾವು ತಿರಸ್ಕರಿಸಬೇಕಾಗಿಲ್ಲ, ಅದು ಅಧ್ಯಯನ ಯೋಗ್ಯವಾದಂಥದ್ದು. ಇನ್ನು ಒಂದು ಮಾತು ಉಂಟು, ಅದನ್ನು ಹೇಳಿ ನಿಲ್ಲಿಸ್ತೇನೆ. ಪಳಂತುಳುವಿನಲ್ಲಿ ಈ ಬ್ರಾಹ್ಮಣ ಉಪಭಾಷೆ ಅಂತ ಉಂಟಲ್ಲ ತುಳುವಿನಲ್ಲಿ, ಅದರ ಪ್ರಯೋಗ ಹೆಚ್ಚು ಉಂಟು ಅಂತೇಳಿ. ಬ್ರಾಹ್ಮಣ ಉಪಭಾಷೆ ಮಾತ್ರ ಅಲ್ಲ, ಸಾಮಾನ್ಯ ತುಳುವಿನ ರೂಪಗಳೂ ಇವೆ. ಶಿವಳ್ಳಿ ಹೌದು, ಆ ತುಳುವೂ ಇದೆ.
ಶಿವಳ್ಳಿ.
ಈಗ ಲೆಕ್ಕ ಮಾಂಪೊಳಿ ನಂಬರಂಟುಪ ಚೋಜಕೀ ನುಡು ಸಂಕುಲಂ, ಲೆಕ್ಕ ಮಾಂಪೊಳಿ ಭೂಮಿಟು ನಿದೆಸ್ತಿತ್ತಿ ಧೂಳಿತ ರಾಶಿನಿ, ಲೆಕ್ಕ ಮಾಂಪೊಳಿ ವರ್ಷಧಾರೆನಿ ಸಾಗರ ತಿರಮಾಲೆನಿ, ಲೆಕ್ಕ ಮಂಪಿಯರೇರು ಶ್ರೇಷ್ಠರ ಅನಂತಮೂರ್ತಿ ಗುಣಂಕುಳೆ.
ಹ್ಞೂ
ಇದು ತುಳು ಭಾಗವತದ ಒಂದು ಪದ್ಯ.
ಇದು ಶಿವಳ್ಳಿ ತುಳುವಿನ ಮಾಂಪುಳಿ ಶಿವಳ್ಳಿ ತುಳು.
ಇದು ಮಾಂಪೊಳಿ, ಅದು ಶಿವಳ್ಳಿ ತುಳು. ಇದು ಅದರಲ್ಲಿಯೂ ಇನ್ನು ಗಮನಿಸಬೇಕು, ಮಾಂಪೊಳಿ ಅಂತ ಹೇಳುವವರು ದಕ್ಷಿಣದ ಶಿವಳ್ಳಿಯವರು, ಅಂಪೊಳಿ ಅಂತ ಹೇಳುವವರು ಉತ್ತರದ ತುಳುವರು.
ಹಾಂ,
ಈಗ ಉಡುಪಿ ಪ್ರದೇಶದ ತುಳುವಿನಲ್ಲಿ ಅಂಪುಣ ಮಾಡುವುದು ಅಂತ ಹೇಳಿದ್ರೆ ಅಂಪುಣ, ದಕ್ಷಿಣದಲ್ಲಿ ಅಂದರೆ ನೇತ್ರಾವತಿಯಿಂದ ದಕ್ಷಿಣಕ್ಕಿರುವಂತಹ ತುಳುವಿನಲ್ಲಿ ಮಾಂಪುಣ, ಮಾಂಪುಣ ಅಂಪುಣ ಅಷ್ಟು ವ್ಯತ್ಯಾಸ ಉಂಟು.
ಉಡುಪಿ ದಕ್ಷಿಣದ. ಹ್ಞೂ
ಈಗ ಅಲ್ಲಿ ನೀವು ಎಂಬ ಅರ್ಥದಲ್ಲಿ ಉಡುಪಿ ತುಳುವಿನಲ್ಲಿ ನಿಂಕುಳು, ಇಂಕುಳು, ನಿಂಕುಳು ಎರಡು ರೂಪ ಉಂಟು.
ನಿಂಕು ನಿಂಕುಳು. ಹೌದು.
ದಕ್ಷಿಣದ ತುಳುವಿನಲ್ಲಿ ಇಕುಳು, ಈಕುಳು ಅಂತ ಇದೆ.
ಹ್ಞೂ
ಅದು ಇಂಕುಳು ನಿಂಕುಳು ಆಗಿದೆ ಅಲ್ಲಿ. ಅದು ಎಲ್ಲಿ ಆದ್ದು ಹೇಗಾದ್ದು ಅಂತಲ್ಲ, ಹೀಗೆ ವಿಭಿನ್ನವಾದಂಥ ರೂಪಗಳಿವೆ. ಒಂದು ಉಪಭಾಷೆಯೊಳಗೆ ಈ ಥರದ ವಿಭಿನ್ನತೆ ಇದೆ ಎಂಬಂಥದ್ದು. ಮತ್ತು ಇನ್ನು ಪ್ರಾದೇಶಿಕವಾದಂಥ ಭೇದಗಳು, ಉತ್ತರದ ಭೇದ, ದಕ್ಷಿಣದ ಭೇದ, ಅದರಲ್ಲಿಯೂ ಬೇರೆ ಬೇರೆ ವಿಭಿನ್ನವಾದಂತಹದ್ದು ಇತ್ಯಾದಿಗಳೆಲ್ಲ ಇವೆ. ಆದ್ದರಿಂದ ತುಳು ನಿಘಂಟು ಐದು ಪ್ರಾದೇಶಿಕ ಉಪಭಾಗಗಳನ್ನು ಮಾಡಿದೆ. ಅದರಲ್ಲಿ ನಕ್ಷೆ ಹಾಕಿ ತೋರಿಸಿದ್ದಾರೆ ತುಳು ನಿಘಂಟುವಿನಲ್ಲಿ.
ಈ ತುಳು ಭಾಷಾ ತುಳುನಾಟದ
ಇಡೀ ತುಳುನಾಡನ್ನು ಐದು ಉಪಭಾಷಾ ವಲಯಗಳಾಗಿ ವಿಂಗಡಿಸಿದ್ದಾರೆ. ಅದರೊಳಗೆ ಬ್ರಾಹ್ಮಣ ಉಪಭಾಷೆ ಬೇರೆ, ಸಾಮಾನ್ಯ ಉಪಭಾಷೆ ಬೇರೆ, ಆಮೇಲೆ ಇನ್ನು ಟ್ರೈಬಲ್ ಆ ಪಂಗಡಗಳ ಉಪಭಾಷೆ ಬೇರೆ ಇತ್ಯಾದಿಗಳೆಲ್ಲ ಉಂಟು.
ಭಾಷೆ
ತುಳು ನಿಘಂಟುವಿನಲ್ಲಿ ಅದೆಲ್ಲವನ್ನು ಗುರುತಿಸುವ ಪ್ರಯತ್ನ ಮಾಡಿದೆ. C H T J, C ಅಂದರೆ ಕಾಮನ್, ಎಚ್ ಅಂದರೆ ಹರಿಜನ್, ಟಿ ಅಂದರೆ ಟ್ರೈಬಲ್, ಜೆ ಅಂದರೆ Jain. C H T J ಅಂತ ಒಂದು ಶಬ್ದದ ಮುಂದೆ ಸಿ ಎಚ್ ಟಿ ಜೆ ಅಂತ ಇದ್ದರೆ ಅದು ಸಾಮಾನ್ಯವಾಗಿ ಎಲ್ಲ ವರ್ಗಗಳಲ್ಲಿ ಇದೆ ಅಂತ. ಒಂದು ಶಬ್ದದ ಮುಂದೆ ಬಿ ಅಂತ ಇದ್ದರೆ ಅದು ಬ್ರಾಹ್ಮಣರ ಉಪಭಾಷೆಯಲ್ಲಿ ಮಾತ್ರ ಇರುವಂಥದ್ದು ಅಂತ. ಒಂದು ಶಬ್ದದ ಮುಂದೆ ಎಸ್ ಅಂತ ಬರೆದು ಬಿ ಹಾಕಿದರೆ ಅದು ಸೌತ್ ಬ್ರಾಹ್ಮಣ್, ದಕ್ಷಿಣದ ಬ್ರಾಹ್ಮಣರಲ್ಲಿ ಮಾತ್ರ ಇರುವುದು. ಒಂದು ಶಬ್ದದ ಮುಂದೆ ಎನ್ ಬಿ ಅಂತ ಹಾಕಿದರೆ ನಾರ್ತ್ ಬ್ರಾಹ್ಮಿನ್, ಅದರಲ್ಲಿ ಮಾತ್ರ ಇರುವುದು. N C H T J ಅಂತ ಇದ್ದರೆ ನಾರ್ತಿನಲ್ಲಿ ಕಾಮನ್ ಲ್ಯಾಂಗ್ವೇಜ್, ಸಾಮಾನ್ಯ ಉಪಭಾಷೆಯಲ್ಲಿರುವುದು. ಹೀಗೆಲ್ಲ ಅದರಲ್ಲಿ ಸಂಕೇತಗಳಿವೆ. ಆ ನಿಘಂಟು ತೆಗೆದು ನೋಡಿದವರಿಗೆ ಗೊತ್ತಾಗ್ತದೆ ಇಷ್ಟೆಲ್ಲ,
ಓದುವ ಸಂದರ್ಭದಲ್ಲಿ ಗಮನಿಸಬೇಕಾದ ವಿಷಯಗಳು.
ಹೌದು, ಇಷ್ಟೆಲ್ಲ ವಿವರಗಳಿವೆ ಅಂತ ಹೇಳುವಂಥದ್ದು. ಹೀಗೆ ಭಾಷೆಯ ವಿಷಯಕ್ಕೆ ಅದು ತುಳು ಪ್ರಾದೇಶಿಕವಾದಂಥ ಭಾಷೆ ಇರ್ಬೋದು, ತುಂಬ ವಿಷಯಗಳಿವೆ ಅದರಲ್ಲಿ.
ಅದೇ ನಮಗೆ ನಿಘಂಟು ಮಾತ್ರ ಅದು, ಆದರೆ ವಿಷಯ ಮಾಹಿತಿ ಸುಮಾರು.
ನನಗೂ ಒಂದು ಆಸಕ್ತಿ ಬಂತು, ಅದು ತುಳು ನಿಘಂಟುವಿನಲ್ಲಿ ಕೆಲಸ ಮಾಡಿದ್ದರಲ್ಲೇ ಆಸಕ್ತಿ ಇತ್ತು. ಕೆಲವು ತುಳು ಶಬ್ದ ವಿಚಾರವನ್ನು ಬರೆಯುವ ಅಂತ ಅದರಲ್ಲಿ ಕೆಲವನ್ನು ಬರೀತಾ ಇದ್ದೇನೆ. ತುಳುವ ಪತ್ರಿಕೆ ಇದೆ ಗೋವಿಂದ ಪೈ ಸಂಶೋಧನಾ ಕೇಂದ್ರದಿಂದ ಬರುವಂಥದ್ದು.
ಹೌದು, ನೀವು ತುಳು ಪತ್ರಿಕೆಯಲ್ಲಿ ಪ್ರತಿ ಮೂರು ತಿಂಗಳ ಇದರಲ್ಲಿ ಬರುತ್ತೆ.
ಆದರೆ ಮೂರು ತಿಂಗಳಿಗೊಮ್ಮೆ ಬರೋದು, ಒಂದು ಸಣ್ಣ ಲೇಖನ ಬರೆಯೋದು ಅದಕ್ಕೆ, ಹೀಗೆ ಹೀಗೆ ಅಂತ. ಕಳೆದ ಬಾರಿಗೆ ಬಂದ ಇದರಲ್ಲಿ ಕಾಪಿ ಕಾರ್ಡ್ ಅಂತ ಹೇಳುವಂಥ ಒಂದು ಲೇಖನ ಬರೆದಿದ್ದೆ, ಕಾಪಿ ಕಾರ್ಡ್ ಅಂತ.
ಹೌದು, ಕಾಪಿ.
ಹಾಗೆ ಹೀಗೆ ನಡೀತಾ ಇದೆ. ವಿಷಯಗಳು ಹರಡಿಕೊಂಡಿವೆ. ನಮಗೆ ಯಾವುದಾದ್ರೂ ಕಾಣುವಂಥದ್ದು ಬೇಕಾದಂಥದ್ದನ್ನು ಹೆಕ್ಕಿ ಏನಾದರೂ ಒಂದು ಲೇಖನವನ್ನು ಬರೆಯುವಂಥದ್ದು ಹೀಗೆ.
ಇದುವರೆಗೆ Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಡಾಕ್ಟರ್ ಅರುಣ್ ಕುಮಾರ್ ಎಸ್ಆರ್ ಅವರು ನಡೆಸಿಕೊಟ್ಟ ಮಾತುಕತೆಯ ನಾಲ್ಕನೆಯ ಭಾಗ ಕೇಳಿದಿರಿ. ಇದು ಇಂದಿನ Smriti Dhwani. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.